ಎಲ್ಲ ಕಾಯಿಲೆಗೂ ಆಯುರ್ವೇದಿಕ್ನಲ್ಲಿ ಫಿಫ್ಟಿ ಪರ್ಸೆಂಟು ಕಮ್ಮಿ ಇದ್ದರೆ ಆಯುರ್ವೇದಿಕ್ನಲ್ಲಿ ಆಗ್ತದೆ.
ಹ್ಮ್
ಫಿಫ್ಟಿ ಪರ್ಸೆಂಟ್ ಅಬೋವ್ ಇದ್ದವ್ರಿಗೆ ಸಿದ್ಧನಲ್ಲಿ ವಾಸಿ ಮಾಡ್ಬೋದು.
ಹ್ಮ್ ಹ್ಮ್
ಸಿದ್ಧ ಆಯುರ್ವೇದಿಗೆ ಸೇರಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೆ ಮಾಡ್ಬೋದು.
ಓಕೆ.
ಕಿಡ್ನಿ ಪ್ರಾಬ್ಲಮ್ ಬಂದರೆ ಏಯ್ಟಿ ಪರ್ಸೆಂಟ್ ಎರಡು ಕಿಡ್ನಿ ಹೋಗಿದ್ರೇನು ನಾನು ಸರಿ ಮಾಡಿ ಕೊಡ್ತೀನಿ.
ಹ್ಮ್ ನಮಸ್ಕಾರ ವೀಕ್ಷಕರೇ, ನಾನಿವತ್ತು ವಡಲೂರು ಜ್ಯೋತಿರ್ಲಿಂಗ ರಾಮಲಿಂಗ ಸ್ವಾಮಿ ಅವರ ದೇವಸ್ಥಾನ ಶ್ರೀರಾಮ್ಪುರ ಪ್ಲಸ್ ಅವರ ಚೌಟ್ರಿ ಇರುವಂತ ಜಾಗದಲ್ಲಿದ್ದೀನಿ. ಇಲ್ಲಿ ಒಬ್ರು ಸಿದ್ಧ ವೈದ್ಯರು, ಆಯುರ್ವೇದಿಕ್ ವೈದ್ಯರು ಎಷ್ಟೋ ಜನಕ್ಕೆ ಫ್ರೀ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಮೊದಲು ಗೌರ್ಮೆಂಟ್ ಕೆಲಸದಲ್ಲಿದ್ರು, ಈಗ ರಿಟೈರ್ಡ್ ಆದ್ಮೇಲೆ ಅವರ ಪಾರಂಪರಿಕ ವಿದ್ಯೆ ಏನಿದೆ ಆ ವಿದ್ಯೆಯನ್ನ ಜನರಿಗೆ ಹೇಳ್ಕೊಡ್ಬೇಕು, ಪ್ಲಸ್ ಅದರಿಂದ ಜನರನ್ನ ಟ್ರೀಟ್ಮೆಂಟ್ಗೆ ಕೊಡಬೇಕು ಆದಷ್ಟು ಕಡಿಮೆ ಬೆಲೆನಲ್ಲಿ. ಇನ್ನ ಎಷ್ಟೋ ಕಾಯಿಲೆಗಳಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅವರ ರಿಟೈರ್ಡ್ ಲೈಫ್ ನಲ್ಲಿ ಈ ಕೆಲಸ ಮಾಡ್ತಾ ಇದ್ದಾರೆ, ಜನರಿಗೆ ಅನುಕೂಲ ಆಗ್ಲಿ ಅಂತ. ಶ್ರೀರಾಮ್ಪುರದಲ್ಲಿ ಎಷ್ಟೋ ಜನ ಬಂದು ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾ ಇದ್ದಾರೆ, ಎಷ್ಟೋ ಕಾಯಿಲೆಗಳು ವಾಸಿ ಕೂಡ ಆಗ್ತಾ ಇದೆ. ಆಯುರ್ವೇದಿಕ್ ವೈದ್ಯ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿರಬೇಕು. ಅದ್ರ ಜೊತೆ ಸಿದ್ಧ ವೈದ್ಯ ಅಂದ್ರೆ ಈ ತಮಿಳ್ನಾಡು ಇನ್ನ ಬೇರೆ ಬೇರೆ ಕಡೆ ಇದನ್ನ ಜಾಸ್ತಿ ಬಳಸ್ತಾ ಇದ್ರು ಸಿದ್ಧ ವೈದ್ಯ ಅಂದ್ರೆ. ಈಗ ಶಿವಮೊಗ್ಗದಲ್ಲೂ ಕೆಲವೊಂದು ಕಡೆ ಮಾಡ್ತಾ ಇದ್ದಾರೆ. ನೇಚರಲ್ಲಿ ಬಿಡುವಂತ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಅದರಿಂದ ಟ್ರೀಟ್ಮೆಂಟ್ ಕೊಡುವಂಥದ್ದು, ಅಂದ್ರೆ ಅವುಗಳಿಂದ ಔಷಧಿ ರೆಡಿ ಮಾಡೋದು. ಯಾವ ಸೊಪ್ಪನ್ನ, ಯಾವ ಬೀಜನ, ಯಾವ ಕಾಯಿನ ಎಷ್ಟು ಗಂಟೆ ಬೇಯಿಸ್ಬೇಕು, ಎಷ್ಟು ಗಂಟೆ ಅದನ್ನ ನೆನೆಸ್ಬೇಕು, ಅದೆಲ್ಲ ಕೆಲವಷ್ಟು ತಿಳ್ಕೊಂಡು ಅಧ್ಯಯನ ಮಾಡಿ ಎಷ್ಟೋ ವರ್ಷಗಳು ಅದರಲ್ಲಿ ಇದ್ದು ಪಾರಂಪರಿಕ ವಿದ್ಯೆಯನ್ನ ಉಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತ ಒಬ್ರು ಚಿನ್ನರಾಜ್ ಸರ್ ನಮ್ ಜೊತೆ ಇದ್ದಾರೆ. ಇವತ್ತು ಅವರ ಅನುಭವಗಳು ಪ್ಲಸ್ ಅವ್ರು ಏನೇನಕ್ಕೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಅವರು ಏನೇನನ್ನ ಹೇಳ್ಕೊಡ್ತಾರೆ, ಈ ವಿಷಯಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ನೀವು ಬೇಕಾದ್ರೆ ಈ ಜಾಗಕ್ಕೆ ಬಂದು ಟ್ರೀಟ್ಮೆಂಟ್ಗಳನ್ನ ತಗೋಬಹುದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅವ್ರ ಜೊತೆ ಇವಾಗ ಮಾತಾಡೋಣ ನಾವು. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಿಮ್ಮ ಹೆಸರು?
A Chinnaraj,
Chinnaraju ಅವರು. ನಿಮ್ಮ age?
age eighty four
Eighty four ಅಂದ್ರೆ ಎಂಬತ್ನಾಲ್ಕು ವರ್ಷ ಓಕೆ ಸರ್, ನೀವು ಏನ್ ಕೆಲಸ ಮಾಡ್ತಾ ಇದ್ರಿ?
ಹುಟ್ಟಿದೆ.
ಈಗ ಈ ಸಿದ್ಧ ವೈದ್ಯ ಯಾವ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರಿ, ಪ್ಲಸ್ ಏನೇನು ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಗ್ತಾ ಇದೆ, ಯಾವ ರೀತಿ ಇದನ್ನ ಕಲಿಬಹುದು ಅನ್ನೋದನ್ನ ತಿಳಿಸ್ಕೊಡಿ ಸರ್.
ನಾನು ಹುಟ್ಟಿದ್ದು ಆದಿಯೂರು, ತಿರುಪತ್ತೂರು ತಾಲೂಕ, ತಮಿಳ್ನಾಡು.
ಹ್ಮ್ ಓಕೆ.
ಅಲ್ಲಿಂದ ಅರವತ್ತ್ನಾಲ್ಕರಲ್ಲಿ ಬ್ಯಾಂಗ್ಳೂರಿಗೆ ಬಂದೆ.
ಹ್ಮ್ ಹ್ಮ್
ಬ್ಯಾಂಗ್ಳೂರಿನಲ್ಲಿ ಕೆಲಸ ಸಿಕ್ಕಿಲ್ಲ.
ಹ್ಮ್
ಗೌರ್ಮೆಂಟ್ ಕೆಲಸನೇ ಬೇಕು ಅಂತ ನಮ್ಮ ತಂದೆ ಹೇಳಿದ್ರು.
ಓಕೆ.
ಅದರಲ್ಲಿ ನಾನು ಇಲ್ಲಿ ಪ್ರೈವೇಟ್ನಲ್ಲಿ ಕುಂತ್ಕೊಂಡು ಎಸ್ ಎಲ್ ಸಿ ಕುಂತ್ಕೊಂಡು ಅದರಲ್ಲಿ I T I ಎಲ್ಲ ಪಾಸ್ ಮಾಡಿದೆ.
ಅದು ಗೌರ್ಮೆಂಟ್ ಜಾಬು ಸಿಕ್ತು. ಪಿ ಎಸ್ ಸೆಲೆಕ್ಷನ್ ಮಾಡಿ ಗೌರ್ಮೆಂಟ್ ಜಾಬ್ ಸಿಕ್ತು.
ಓಕೆ.
ಅದು ನಾಗಮಂಗಲದಲ್ಲಿ ಅಪಾಯಿಂಟ್ಮೆಂಟ್ ಆಯಿತು.
ಹ್ಮ್
ಅದು ಅರವತ್ತು ಏಳರಲ್ಲಿ.
ಹ್ಮ್
ಅಲ್ಲಿಂದ ಕೆಲಸ ಮಾಡ್ಕೊಂಡು ಬಂದೆ.
ಹ್ಮ್
ಎರಡು ಸಾವಿರದ ಒಂದಕ್ಕೆ ರಿಟೈರ್ಡ್.
ಎರಡ್ ಸಾವಿರದ ಒಂದು ಅಂದ್ರೆ ಇಲ್ಲಿಗೆ ಇಪ್ಪತ್ತ್ ಮೂರು ವರ್ಷ ಆಯ್ತು ರಿಟೈರ್ಡ್ ಆಗಿ.
ಒಂದು ಹಾಂ ಇಪ್ಪತ್ತು ಹಾಂ ಇಪ್ಪತ್ತ್ಮೂರು ವರ್ಷ ಆಯಿತು.
ಹಾ.
ಇದುವರೆಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೆ.
ಓಕೆ.
ನಮ್ಮ ತಂದೆ ತಾವು ಹದಿನೇಳು ವಯಸ್ಸಿಂದ ನಾನು ಕೆಲಸ ಕಲ್ತಿದ್ದು.
ಓಕೆ.
ಆದರೆ ಗೌರ್ಮೆಂಟ್ ಜಾಬ್ನಲ್ಲಿ ಇರೋದ್ರಿಂದ ನಾನು ಸಪ್ರೇಟಾಗಿ ಒಂದು ಹಾಸ್ಪಿಟ್ಲು ಕ್ಲಿನಿಕ್ಕು ಮಾಡಿಕೊಂಡಿಲ್ಲ.
ಹ್ಮ್ ಹ್ಮ್
ರಿಟೈರ್ಡ್ ಆದಮೇಲೆ ಅರವತ್ತಾದಮೇಲೆ ನಾವು ವಯಸ್ಸಾದವರಿಗೆ ಏನಾದರೂ ಮಾಡಬೇಕು ಅಂತ ಇದನ್ನೇ ಪ್ರಾರಂಭ ಮಾಡಿದ್ದೀನಿ.
ಹ್ಮ್ ಓಕೆ.
ಆದರೆ ನಾನು ಹದಿನೇಳು ವಯಸ್ಸಿಂದನೇ ಕಲ್ತಿದ್ದು ನಮ್ಮ ತಂದೆ ತಾವ, ಅವರು ಅವ್ರ ತಂದೆ ತಾವ ಕಲ್ತಿದ್ದು.
ಓಕೆ. ಹ್ಮ್
ಇದು ಎರಡು ತಲೆಮುರೆಗೆ ಯಾರೂ ಕಲ್ತಿಲ್ಲ, ನಾನೇ ಕಲ್ತಿದ್ದು.
ಹ್ಮ್ ಹ್ಮ್
ಮೂರನೇ ತಲಾಂತರ ನನ್ನ ಜೊತೆಯಲ್ಲಿ ಇದು ಹೋಗ್ಬಿಡ್ತದೆ ಅನ್ನೋದಕ್ಕೋಸ್ಕರ ಬೇರೆಯವರಿಗೆ ಹೇಳ್ಕೊಡ್ಬೇಕು, ನಮಗೆ ಕೊನೆ ಮಾಡ್ಕೋಬಾರ್ದು ಅಂತ ಒಂದು ಆಸೆಯಿಂದ ವಳ್ಳಲಾರ್ ಚೌಟ್ರಿಗೆ ಬಂದು ಸೇರಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿ ನಮ್ಮಣ್ಣ ಇಲ್ಲಿ ಪ್ರೇಯರ್ ಮಾಡಿಕೊಂಡು ಇದ್ದರು.
ಹ್ಮ್
ಸುಮಾರು ನಾನು ಅವರು ತುಳಸಿ ತೋಟದಿಂದಾನೇ ಇದ್ರ ಪ್ರಾರಂಭ ಮಾಡಿದ್ದು.
ಹ್ಮ್ ಓಕೆ.
ಆದರೆ ಇದ್ರ ಮೇಲೆ ಆಸೆ ನನಗೆ, ಇಲ್ಲೇ ನಾವು ಧರ್ಮದಲ್ಲಿ ಮಾಡೋಣ, ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡೋಣ.
ಹ್ಮ್
ಕೆಲವುದು ಮಾತ್ರ, ಯಾಕೆ ಕಾಸ್ಟ್ಲಿದು ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಮೆಡಿಸಿನ್ ಕಾಸ್ಟ್ಲಿ ಅಂದ್ರೆ ಈ ಗಿಡಮೂಲಿಕೆಗಳು ಕಾಸ್ಟ್ಲಿ ಇರೋದು ಕೊಡಕ್ಕಾಗಲ್ಲ.
ಗಿಡಮೂಲಿಕೆ ಅಲ್ಲ, ಸಿದ್ಧನಲ್ಲಿ ಕಾಸ್ಟ್ಲಿ ಟ್ರೀಟ್ಮೆಂಟು.
ಹಾ, ಯಾವುದು?
ಸಿದ್ಧನಲ್ಲಿ ಪಾದರಸ ಇದೆಲ್ಲ, ಅದು ಇವತ್ತು ಹದಿನಾರು ಸಾವಿರ ರೂಪಾಯಿ ಒಂದು ಕೆ ಜಿ ಪಾದರಸ.
ಹ್ಮ್ ಹ್ಮ್ ಓಕೆ.
ಅದು ಒಂದು ಕೈ ಅಂಗಳದಲ್ಲೇ ಹಿಡ್ಕೋಬೋದು.
ಹ್ಮ್
ಅದಕ್ಕೆ ಹದಿನಾರು ಸಾವಿರ ರೂಪಾಯಿ ಕೊಡಬೇಕು ಅಂತ. ಅದರಲ್ಲಿ ಮೆಡಿಸಿನ್ಸ್ ಮಾಡಿದ್ರೆ ಕೆಲಸ ಚೆನ್ನಾಗಿ ಆಗ್ತದೆ.
ಹ್ಮ್ ಓಕೆ.
ಪಾಷಾಣ
ಹ್ಮ್
ವೆರೈಟೀಸ್ ಬೇರೆ ಇದೆ, ಅದರಲ್ಲಿ ಮಾಡ್ಬೋದು.
ಹ್ಮ್
ಆ ಪಾಷಾಣ ಬೆಲೆಯೂ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ಇವತ್ತು ಬಿಳಿ ಪಾಷಾಣ ಅರವತ್ತು ಸಾವಿರ ರೂಪಾಯಿ ಆಗಿದೆ ಒಂದು ಕೆ ಜಿ.
ಹ್ಮ್ ಓಕೆ.
ಅದರಲ್ಲಿ ಎಲ್ಲ ಕಾಯಿಲೆನೂ ಸರಿ ಮಾಡೋಕ್ಕೆ ಅದೇ ಮೈನ್ ಬಿತ್ತನೆ.
ಹಾ ಹಾ ಹಾ
ಆಮೇಲೆ ಲಿಂಗ ಪಾಷಾಣ, ಅದು ನಮ್ಮ ಶರೀರಕ್ಕೆ ರಕ್ತ ರಕ್ತಕ್ಕೆ ಜ್ವರಕ್ಕೂ ಎಲ್ಲದಕ್ಕೂ ಸರಿಯಾಗೋದಕ್ಕೆ ಅದು ಲಿಂಗ ಪಾಷಾಣ ಸೇರಿಸಲೇಬೇಕು.
ಹ್ಮ್ ಓಕೆ.
ಅದು ಕಾಸ್ಟ್ಲಿ.
ಓಕೆ. ಈ ಪಾಷಾಣಗಳು ನಿಮ್ಗೆ ಈಗ ಅಂದ್ರೆ ಮಾಮೂಲಿ ಮಾರ್ಕೆಟಲ್ಲಿ ಸಿ
ಮಾರ್ಕೆಟ್ನಲ್ಲಿ ಎಲ್ಲ ಸಿಗ್ತದೆ, ಯಾವುದು ಸಿಕ್ಕಲಾರ್ದ ಪದಾರ್ಥ ಏನೂ ಇಲ್ಲ, ಎಲ್ಲ ಮಾರ್ಕೆಟ್ನಲ್ಲಿ ಸಿಕ್ಕೋದೆ.
ಓಕೆ. ಹಾ ಹಾ
ಆದರೆ ಅದು ಮಾಡೋಕ್ಕೆ ಯಾರಿಗೂ ಗೊತ್ತಿಲ್ಲ.
ಓಕೆ.
ಗೊತ್ತಿರೋರು ಮುಂದೆ ಬಂದಿಲ್ಲ.
ಹ್ಮ್
ಮುಂದೆ ಬಂದವರಿಗೆ ಹೇಳ್ಕೊಡೋಕ್ಕೆ ಅವ್ರಿಗೆ ತಡೆ ಆಗ್ತದೆ.
ಓಕೆ.
ಅದು ಅಲೋಪತಿಯಿಂದ ಅವ್ರಿಗೆ ಬಹಳ ಕಠಿಣವಾಗಿ ಶಿಕ್ಷೆ ಕೊಡಂಗೆ ಅವರು ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ.
ಇದಕ್ಕೆ ಇದು ವಳ್ಳಲಾರ್ ಚೌಟ್ರಿ ಆದರೆ ಹತ್ತು ಜನಕ್ಕೆ ಬಂದು ಹೋಗೋ ಜಾಗ.
ಹ್ಮ್ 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 ಹ್ಮ್
ಇದು ಎಲ್ಲರಿಗೂ ಸಮಾನವಾಗಿ ಒಂದು ಟ್ಯಾಕ್ಸ್ ಇಲ್ಲದೆ, ಒಂದು ಯೂನಿಟ್ ಇಲ್ಲದೆ ನಾವು ಮಾಡ್ಬೋದು, ಬೇರೆಯವ್ರಿಗೆ ಹೇಳ್ಕೊಡ್ಬೋದು, ಒಂದು ಇನ್ಸ್ಟಿಟ್ಯೂಟ್ ಟೈಪ್ ಹೇಳ್ಕೊಡ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಅದರಿಂದ ಇಲ್ಲಿ ಬಂದು ಕೊನೆಯಲ್ಲಿ ನಾನು ರಿಟೈರ್ಡ್ ಆಗಿ ಇಪ್ಪತ್ತೊಂದು ವರ್ಷ ಆದ್ರೇನು ಇವಾಗ ಬಂದು ಇಲ್ಲಿ ಸೇರಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಇನ್ಮೇಲೆ ಇಲ್ಲಿ ಪ್ರಾರಂಭ ಮಾಡೋಣ ಅಂತ ಇದ್ದೀನಿ, ಕೊಡ್ತಾ ಇದ್ದೀನಿ. ಈಗಲೇ ಐದು ತಿಂಗಳಾಗಿದೆ ಇಲ್ಲಿ ಬರ್ತಾರೆ ಪೇಷಂಟು, ಕೊಡ್ತಾ ಇದ್ದೀನಿ.
ಹಾಂ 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 ಓಕೆ, ಇದು ನಿಮ್ಮ ವಿಸಿಟಿಂಗ್ ಕಾರ್ಡು.
ಹ್ಞೂ
ಸರ್. ಇದರಲ್ಲಿ ಆಯುರ್ವೇದಿಕ ರತ್ನ doctor Chinraju S M P R A M P ಅಂತ ಇದೆ.
ಹ್ಞೂ
ಡಾಕ್ಟರ್ ಏನಾಗಂದ್ರೆ S M P R A M P?
ಹ್ಞೂ ಸಿದ್ಧ.
Siddha.
ಹ್ಞೂ ಮಧುರೈನಲ್ಲಿ ಓದಿದ್ದು.
ಓದಿದ್ದೀರಾ?
ಹ್ಞೂ ನಾನು ರಿಟೈರ್ಡ್ ಆದಮೇಲೆ ಓದಿದ್ದು.
ಯಾವಾಗ? ಓ
ಯಾಕಂದರೆ ಒಂದು ಎಜುಕೇಷನ್ ತಗೋಬೇಕಾದ್ರೆ
ಹ್ಮ್
ಕೆಲಸದಲ್ಲಿ ಇದ್ಕೊಂಡೇ ನಾವು ಓದೋಕ್ಕೆ ಸಾಧ್ಯ ಇಲ್ಲ.
ಓಕೆ.
ಓದ್ಬೋದು, ಆದ್ರೇನು ಅದು ಪ್ರಯೋಜನ ಬರೋದಿಲ್ಲ.
ಹ್ಮ್
ಅದಕ್ಕೆ ಐವತ್ತೆಂಟು ತಡೆಗಳು ಇರ್ತವೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಆಯುರ್ವೇದಿಕ್ಕು ಸಿದ್ಧನು ಎರಡು ನಾನು ಪ್ರೈವೇಟ್ನಲ್ಲಿ ರಿಟೈರ್ಡ್ ಆದಮೇಲೆ ಸರ್ಟಿಫಿಕೇಟ್ ತೊಗೊಂಡೆ.
ಹ್ಮ್ ಓಕೆ.
ಸರ್ಟಿಫಿಕೇಟು ಇದೆ.
ಆರ್ ಎ ಎಂ ಪಿ ಬಂದು
ಆಯುರ್ವೇದಿಕ ರತ್ನ.
ಆಯುರ್ವೇದಿಕ್ ರತ್ನ ಅದು.
ಹ್ಞೂ ಎಸ್ ಎಂ ಪಿ ಒಂದು ಸಿದ್ಧ.
ಸಿದ್ಧ ಆಯುರ್ವೇದಿಕ್. ಸರ್, ಇದರಲ್ಲಿ ಯಾವ ಕಾಯಿಲೆಗೆ ಈಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ನೀವು?
ಎಲ್ಲ ಕಾಯಿಲೆಗೂ ಕೊಡ್ಬೋದು ಅಂತೀನಲ್ಲ, ಬರೋಕ್ಕೆ ಮುಂಚೆನೇ ಕೊಡ್ಬೋದು, ಬಂದ ಮೇಲೇನು ಪ್ರಾರಂಭದಲ್ಲಿ ಕೊಡ್ಬೋದು.
ಹಾ ಓಕೆ.
ಜಾಸ್ತಿ ಅತಿಯಾಗಿ ಏಯ್ಟಿ ಪರ್ಸೆಂಟ್ ಮೇಲೆ ಆದ್ರೇನು ಸರಿ ಮಾಡ್ಬೋದು.
ಹ್ಮ್
ಅದು ಕೊನೆ ಪಕ್ಷ ನಮಗೆ ಒಂದು ವಾರ ಇರುವಾಗ, ಸಹಾಯಕ್ಕೆ ಒಂದು ವಾರ ಇರುವಾಗ ಬಂದು ಸೇರಿದ್ರೇನು ಅವ್ರನ್ನ ಕಾಪಾಡ್ಬೋದು.
ಹ್ಮ್ ಓಕೆ.
ಅದರಲ್ಲಿ ಕೊಟ್ಟಿದ್ದೀನಲ್ಲ.
ಇದರಲ್ಲಿ ಈಗ diabetes and kidney, heart, liver, B P, paralysis plus asthma, piles, H I V, heavy skin disease, alcohol, jaundice, body slim ಆಗೋದಕ್ಕೆ ಇಷ್ಟಕ್ಕೂ ಹಾಕಿದ್ದೀರಾ.
ಹಾಂ, ಡಯಾಬಿಟೀಸು ಇವಾಗ ಮಕ್ಕಳಿಗಿಂದಾನೇ ಬ ಶುರುವಾಗ್ತದೆ.
ಹ್ಮ್ ಓಕೆ.
ಯಾಕಂದರೆ ಫುಡ್ ಎಫೆಕ್ಟು, ಮೆಡಿಸಿನ್ಸ್ ಎಲ್ಲದಕ್ಕೂ ಫುಡ್ಡಿಗೂ ಮೆಡಿಸಿನ್ಸ್ ಆ್ಯಡ್ ಆಗ್ತದೆ. ಆ ಮೆಡಿಸಿನ್ಸ್ ಆ್ಯಡ್ ಆಗಿದ್ದನ್ನ ಫುಡ್ ಕೆಟ್ಟೋಗಿದೆ.
ಹ್ಮ್
ಅದನ್ನು ಮಕ್ಕಳು ತಿಂದ್ರೂ ಮಕ್ಕಳಿಗೆ ಪ್ರಾರಂಭದಲ್ಲೇ ಅಂದರೆ ಐದು ವರ್ಷಕ್ಕೆ ಮೇಲೇ ತಾಯಿ ಹಾಲು ಬಿಟ್ಟ ಮೇಲೇ ಅವ್ರಿಗೆ ತೊಂದರೆ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಅಂಥ ಮಕ್ಕಳಿಗೆಲ್ಲ ಸರಿ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಈ ಸೋರಿಯಾಸಿಸ್ ಅಂತ ಹೇಳ್ತಾರೆ, ಹೋಗೋದೇ ಇಲ್ಲ ಅಂತ, ಅದನ್ನು ಹೋಗಿಸ್ಬೋದು.
ಓಕೆ.
ಕ್ಯಾನ್ಸರ್ ಇವಾಗ ಪ್ರಾರಂಭದಲ್ಲಿರೋರಿಗೆ ಭಯ ಇಲ್ಲದಿರೋದಕ್ಕೆ ಜನರಲ್ ಆಗಿ ತಗೋಬೋದು.
ಹ್ಮ್ ಹ್ಮ್
ಒಂದು ನಲವತ್ತೆಂಟು ದಿವಸ ಚಂದೂರಂ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಕೊಟ್ಟರೆ ಅವ್ರಿಗೆ ಸಾಯೋವರಲ್ಲಿ ಕ್ಯಾನ್ಸರ್ ಬರೋದಿಲ್ಲ.
ಹ್ಮ್ ಹ್ಮ್
ನನ್ನಿದಕ್ಕೆ ಬಂದವ್ರಿಗೆ ಬೇಕಾದರೆ ಹೆವಿ ಟ್ರೀಟ್ಮೆಂಟ್ ಕೊಡ್ತೀನಿ.
ಓಕೆ. ಇಲ್ಲಿ ತನಕ ಎಷ್ಟು ಜನಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ ಸರ್ ನೀವು?
ನಾನು ಸುಮಾರು ಒಂದು ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡೋರಿಗೆ ನಲವತ್ತು ಜನಕ್ಕೆ ಬಿಡಿಸಿದ್ದೀನಿ.
ಓಕೆ.
ಅದರಲ್ಲೇ ನಮ್ಮ ಮಗನೂ ಸತ್ತೇ ಹೋದ.
ಹ್ಮ್ ಆಲ್ಕೋಹಾಲ್ ಅಲ್ಲಿ
ಹ್ಞೂ ಆಲ್ಕೋಹಾಲ್ ಅಡಿಕ್ಟ್ ಆಗಿ ಅವನಿಗೆ ಏಳನೇ ಕ್ಲಾಸ್ನಲ್ಲೇ ನನ್ನ ಕೆಲಸ ಹೇಳ್ಕೊಟ್ಟೆ.
ಹ್ಮ್ ಹ್ಮ್
ನಾನು ಜನರಲ್ಲಾಗಿ ಎಲ್ಲ ಮೆಡಿಸ ಇದು ಮಿಷಿನರಿಯು ರಿಪೇರ್ ಮಾಡೋವನು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಾನು ಕಂಬದಿಂದ ಬಿದ್ದೋದೆ, ಆಕ್ಸಿಡೆಂಟ್ ಆಯಿತು.
ಹ್ಮ್ ಹ್ಮ್
ಆವಾಗ ನಾನು ಬದುಕೋದೇ ಹೆಚ್ಚು ಅಂತ ಹೇಳಿ ಡಾಕ್ಟ್ರು ಹೇಳ್ಬಿಟ್ರು.
ಹ್ಮ್
ಆವಾಗಲೇ ನನ್ನ ಮಗ ಏಳನೇ ಕ್ಲಾಸ್ ಓದ್ತಾ ಇದ್ದ. ಅವನಿಗೆ ರೆಫ್ರಿಜರೇಟರ್ ಐಸ್ ಪೆಟ್ಟಿಗೆ ರಿಪೇರಿ ಎಲ್ಲ ಹೇಳ್ಕೊಟ್ಟೆ.
ಹ್ಮ್ ಹ್ಮ್
ಅವನು ಏಳನೇ ಕ್ಲಾಸ್ನಲ್ಲೇ ಕಾಸು ದುಡಿಯೋಕ್ಕೆ ಸರಿ ಮಾಡಿದೆ.
ಹ್ಮ್
ಆವಾಗಲೇ ನನಗೆ ಆಕ್ಸಿಡೆಂಟ್ ಆಯಿತು.
ಹ್ಮ್
ಅವನ ಕೈನಲ್ಲಿ ದುಡ್ಡು ನೋಡಿದ ಮೇಲೆ ಅವ್ರ ಫ್ರೆಂಡ್ಶಿಪ್ ಎಲ್ಲ ಬೇಡ ಬೀಟಿಗೆ ಕರ್ಕೊಂಡೋಗಿ ಅವನು ಆಲ್ಕೋಹಾಲ್ಗೆ ಪೂರ್ತಿ ಅಡಿಕ್ಟ್ ಆಗಿಬಿಟ್ಟ.
ಹ್ಮ್ ಓಕೆ.
ಕೊನೆಯಲ್ಲಿ ಅವನು ಕಾಪಾಡೋಕ್ಕೆ ಆಗ್ಲಾರ್ದೆ ಸತ್ತೇ ಹೋದ.
ಹ್ಮ್ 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 ಹ್ಮ್
ಆವಾಗಿಂದ ನಾನು ಕಾಯಿಲೆ ಬಿದ್ದುಬಿಟ್ಟೆ.
ಹ್ಮ್
ಇನ್ನು ಇರೋರ್ಗಾದ್ರೂ ಕಾಪಾಡಬೇಕು, ಬೇರೆಯವ್ರಿಗಾದ್ರೂ ಕಾಪಾಡಬೇಕು ಅಂತ ಒಂದು ಆಸೆ.
ಓಕೆ.
ಇದನ್ನ ಯಾರಿಗಾದ್ರೂ ಹೇಳ್ಕೊಡ್ಬೇಕು.
ಓಕೆ.
ಇದರಲ್ಲಿ ಆಲ್ಕೋಹಾಲಲ್ಲಿ
ಗೋಟಾಕ್ಸ್ ಅಂತ.
ಹಾಂ ಇದು ಗೋಟಾಕ್ಸ್ ಅಂತ ಹೋಮಿಯೋಪತಿ.
ಓಕೆ. ಹಾ, ಹೋಮಿಯೋಪತಿ ಇದು. ಹಾ
ಇದರಲ್ಲಿ ಒಂದು ಮೆಡಿಸಿನ್ಸ್,
ಹಾ
ಆಮೇಲೆ ಆಯುರ್ವೇದಿಕ್ನಲ್ಲಿ ಒಂದು ಎಂಟು ಆಯುರ್ವೇದಿಕ್ ಮೆಡಿಸಿನ್ಸ್ ಸೇರಿಸಿ ಒಂದು ಕ್ಯಾಪ್ಸಲ್ ಮಾಡಿದ್ದೀನಿ.
ಓಕೆ.
ಅದರಲ್ಲಿ ಕಷಾಯ ಮಾಡ್ತಾಯಿದ್ದೀನಿ.
ಹಾ
ಇದನ್ನೇ ಅದ್ರ ಜೊತೆಯಲ್ಲಿ ಕಬ್ಬಿನ ಹಾಲಿನಲ್ಲಿ ಅವ್ರಿಗೆ ಡ್ರಿಂಕ್ಸ್ ಮಾಡಿಕೊಟ್ಟು ಅವ್ರನ್ನೇ ಮತ್ತೇನು ಅವ್ರಿಗೆ
ಹಾ ಹಾ ಹಾ
ಯಾವುದು ಕಲ್ತಿದ್ರೋ ಅದು ಕಲ್ತಿದ್ದ ಜಾಗದಿಂದನೇ ಹೋಗಬೇಕು ಅಂತ ನಾನು ಆಸೆ ಬಿದ್ದು ಕ ಒಂದು ನಲವತ್ತು ಹುಡುಗರು ನಮ್ಮ ಮಗ ಸತ್ತೋದ್ಮೇಲೆ ಅವ್ರ ಫ್ರೆಂಡ್ಶಿಪ್ಗೆಲ್ಲ ಕಾಪಾಡಿದ್ದೀನಿ.
ಓಕೆ. ಓಕೆ.
ಅವ್ರಿಗೆ ಕಿಡ್ನಿ ಫೈಲಿಯರ್ ಆಗ್ತದೆ.
ಹ್ಮ್
ಪ್ಯಾರಲಿಸ್ಟ್ ಹೊಡೀತದೆ, ಅವರು ಸೂಸೈಡ್ ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್.
ಕಾಸು ಕೈನಲ್ಲಿ ಇರೋವರಲ್ಲಿ ಚೆನ್ನಾಗಿರ್ತಾರೆ, ಆಮೇಲೆ ಕಾಸು ಕೈನಲ್ಲಿಲ್ಲ, ಅವರು ಕುಡಿಯೋಕ್ಕೆ ಕಾಸಿಲ್ಲ ಅಂದ್ಬಿಟ್ಟು ಕೊನೆಯಲ್ಲಿ ನೇಣು ಹಾಕ್ಕೊಂಡು ಹೆಂಗೋ ಒಂದು ಸತ್ತೋಗ್ತಾರೆ.
ಹ್ಮ್.
ಇದೆಲ್ಲ ನೋಡಿ ನೋಡಿ ನನ್ನ ಮಗನೇ ಸತ್ತೋದ್ಮೇಲೆ ನಾನು ದುಡ್ದು ಏನು ಪ್ರಯೋಜನ ಇದೆ?
ಹ್ಮ್ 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 ಹ್ಮ್.
ಅದಕ್ಕೋಸ್ಕರ ಅವ್ರನ್ನೆಲ್ಲ ಕಾಪಾಡಬೇಕು ಅಂತ ನನಗೆ ಆಸೆ. ಎಲ್ಲ ಕಾಯಿಲೆಗೂ ಆಯುರ್ವೇದಿಕ್ನಲ್ಲಿ ಫಿಫ್ಟಿ ಪರ್ಸೆಂಟು ಕಮ್ಮಿ ಇದ್ದರೆ ಆಯುರ್ವೇದಿಕ್ನಲ್ಲಿ ಆಗ್ತದೆ.
ಹ್ಮ್.
ಫಿಫ್ಟಿ ಪರ್ಸೆಂಟ್ ಅಬೋವ್ ಇದ್ದವ್ರಿಗೆ ಸಿದ್ಧನಲ್ಲಿ ವಾಸಿ ಮಾಡ್ಬೋದು.
ಹ್ಮ್ ಹ್ಮ್.
ಸಿದ್ಧ ಆಯುರ್ವೇದಿಗೆ ಸೇರಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ವರೆಗೆ ಮಾಡ್ಬೋದು.
ಓಕೆ.
ಕಿಡ್ನಿ ಪ್ರಾಬ್ಲಮ್ ಬಂದರೆ ಏಯ್ಟಿ ಪರ್ಸೆಂಟ್ ಎರಡು ಕಿಡ್ನಿ ಹೋಗಿದ್ರೇನು ನಾನು ಸರಿ ಮಾಡಿ ಕೊಡ್ತೀನಿ.
ಹ್ಮ್. ಓಕೆ.
ಹಾರ್ಟ್ ಪ್ರಾಬ್ಲಮ್ ಏನೇ ತೊಂದರೆ ಬಂದ್ರೇನು ಅದು ಹಾರ್ಟ್ ಆರ್ಥೋಬಿಟಿಕಲ್ಸ್ ಅದೆಲ್ಲ ಸರಿ ಮಾಡೋಕ್ಕೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲದರಲ್ಲೂ ಯಾವುದು ತೊಂದರೆ ಇದ್ರೇನು ನಾವು ಸರಿ ಮಾಡ್ಬೋದು, ಸಿದ್ಧನಲ್ಲಿ ಸರಿ ಮಾಡ್ಬೋದು. ಆಯುರ್ವೇದಿಕ್ನಲ್ಲಿ ನಮ್ಮ ಕೈನಲ್ಲಿ ಆಗಿಲ್ಲ ಹೋದ್ರೇನು ಸಿದ್ಧ ಮ್ಯಾನುಫ್ಯಾಕ್ಚರ್ನಲ್ಲಿ ಖಂಡಿತವಾಗಿ ಗುಣಪಡಿಸ್ಬೋದು.
ಹ್ಮ್. ಹ್ಮ್. ಓಕೆ. ಈಗ ನೀವು ಯಾವುದಕ್ಕೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ ಸರ್?
ಜಾಯಿಂಡೀಸ್ ಜಾಯಿಂಡೀಸ್ ಅಲೋಪತಿಕ್ನಲ್ಲಿ ಇಲ್ಲವೇ ಇಲ್ಲ, ಟ್ರೀಟ್ಮೆಂಟೇ ಇಲ್ಲ.
ಹ್ಮ್. ಓಕೆ.
ಕೊನೆಯಲ್ಲಿ ಬಾಡಿ ಎಲ್ಲ ಎಲ್ಲೋ ಆದಮೇಲೆ ಕೊನೆ ಮೂರು ದಿವಸ ಇರುವಾಗ ಮನೆಗೆ ಕಳಿಸ್ಬಿಡ್ತಾರೆ.
ಹಾಂ.
ಆ ಮೂರು ದಿನ ಇರುವಾಗ ಕಳಿಸೋದನ್ನು ನಮ್ಮ ಹತ್ರ ಬಂದರೆ ಖಂಡಿತವಾಗಿ ಅವ್ರನ್ನ ಕಾಪಾಡ್ತೀವಿ.
ಓಕೆ.